Hi all my beautiful viewers, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. I hope ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅನ್ಕೋತಾ ಈ ನಮ್ಮ ಹೊಸ ವರ್ಷದ ಮೀನ್ಸ್ ಹೊಸ ಸಂವತ್ಸರದ ಹೊಸ ವ್ಲಾಗಿಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವ್ಲಾಗಲ್ಲಿ ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಯುಗಾದಿ ಹಬ್ಬದ ದಿನದ ವ್ಲಾಗು ನಾನೀಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋಂಥದ್ದು. ಮೊದಲನೇದಾಗಿ ನನ್ನೆಲ್ಲ ವ್ಯೂವರ್ಸಿಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಆ ದೇವರು ಎಲ್ಲರಿಗೂ ಆರೋಗ್ಯ ಐಶ್ವರ್ಯನ ಕೊಟ್ಟು ಕಾಪಾಡಲಿ. ಹಾಗೆ ಹೊಸ ಹೊಸ ಕನಸುಗಳ ಜೊತೆ ನಿಮ್ಮ ಲೈಫು ಕೂಡ ಹೊಸದಾಗಿ ಶುರುವಾಗಲಿ ಅಂತ ಹೇಳ್ತಾ ಇವತ್ತಿನ ವ್ಲಾಗಲ್ಲಿ ಹಬ್ಬ ದಿನ ಅಂದ ತಕ್ಷಣ ಹೆಣ್ಮಕ್ಳಿಗೆ ಬ್ಯುಸಿ ಡೇ ಅಂತಲೇ ಹೇಳ್ಬೋದು. ಯಾಕಂದರೆ ಹೊರ್ಗಡೆಯಿಂದ ಒಳಗಡೆ ತನಕನೂ ಕೆಲಸ ಇದ್ದೇ ಇರುತ್ತೆ. ಮಾವಿನ ಸೊಪ್ಪು ಬೇವಿನ ಸೊಪ್ಪು ಕಟ್ಕೊಡೋದು ಗಂಡಸ್ರ ಅಡುಗೆ ಪೂಜೆ ಈ ಥರ ಎಲ್ಲ ಮಾಡ್ಕೊಳ್ಳೋದು ಹೆಣ್ಮಕ್ಳ ಕೆಲಸ ಆಗಿರುತ್ತೆ. ಅದರಲ್ಲೂ ಮಕ್ಕಳು ಮರಿಗೆ ಇಟ್ಕೊಂಡು ಮಾಡೋದು ಒಂದು ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ನಾನು ಪ್ರತಿಯೊಂದು ವ್ಲಾಗಲ್ಲೂ ಹೇಳ್ತಾನೆ ಇರ್ತೀನಿ, ಮಕ್ಕಳನ್ನ ಇಟ್ಕೊಂಡು ಮಾಡೋದು ಟಾಸ್ಕ್ ಟಾಸ್ಕ್ ಅಂತ. ನೀವು ಬೈಕೋಬೋದು ಏನಪ್ಪ ಇವರು ಮಕ್ಕಳಿಗೆ ಈ ಥರ ಹೇಳ್ತಾರೆ ಅಂತ, ಬಟ್ ಇರೋದು ಫ್ಯಾಕ್ಟ್ ಆ ಥರ ಇದೆ. ಹಾಗಾಗಿ ಹೇಳೋದಷ್ಟೇ. ನಾನು ಮಾತ್ರ ಅಲ್ಲ, ಪ್ರತಿಯೊಬ್ಬರು ಕೂಡ ಮಕ್ಳಿಗೆ ಇಟ್ಕೊಂಡು ಹಬ್ಬ ಮಾಡೋರಿಗೆ ಮಾತ್ರ ಇವು ನಾನು ಹೇಳೋದು ಅರ್ಥ ಆಗುತ್ತೆ. ಇಲ್ಲ ಅಂದರೆ ನಾವು ಫ್ರೀ ಇದ್ವಿ ಅಂತ ಅಂದರೆ ಹತ್ತು ಗಂಟೆಗೆಲ್ಲ ಹಬ್ಬ ಮುಗಿಸ್ಕೋಬೋದು. ಈ ಕಡೆ ಮಕ್ಳಿಗೂ ನೋಡ್ಕೊತ, ಮನೇನೂ ನೋಡ್ಕೋತಾ, ಕೆಲಸನೂ ಮಾಡ್ಕೋತಾ, ಹಬ್ಬನೂ ಮಾಡ್ಕೋತಾ ಕಷ್ಟನೇ ಆಗುತ್ತೆ. ಎಷ್ಟೇ ಸ್ಟ್ರಗಲ್ ಲೈಫ್ ಇದ್ದರೂ ಕೂಡ, ಎಷ್ಟೇ ಜಂಜಾಟಗಳಿದ್ದರೂ ಕೂಡ ಎಲ್ಲದನ್ನೂ ತಳ್ಕೊಂಡು ಹೋಗೋದು ಹೆಣ್ಮಕ್ಳ ಲೈಫ್ ಆಗಿರೋದ್ರಿಂದ ಪ್ರತಿಯೊಂದನ್ನು ನಾವು ಬ್ಯಾಲೆನ್ಸ್ ಆಗಿ ತೊಗೊಂಡೋಗ್ಬೇಕಾಗತ್ತೆ. ಅದಕ್ಕೆ ಅಲ್ವಾ ಕ್ಷಮೆಯ ಧರಿತ್ರಿ ನಾರಿ ಅಂತ ಹೇಳೋದು. ಎಲ್ಲದನ್ನು ಕೂಡ ಸಹಿಸ್ಕೊಂಡು ಹೋಗುವಂಥ ಮನಸ್ಸು, ಮನಸ್ಥಿತಿ ಎಸ್ಪೆಷಲಿ ಹೆಣ್ಮಕ್ಳಿಗಿರಬೇಕು ಅಂತ ಹೇಳ್ತಾರೆ. ಹಾಗಾಗಿ ಇವತ್ತು ಹಬ್ಬ ಅಂದ ತಕ್ಷಣ ಎಲ್ಲರ ಮನೆ ಮುಂದೆನೂ ರಂಗೋಲಿ ಅನ್ನೋದು ಇದ್ದೇ ಇರುತ್ತೆ. ರಂಗೋಲಿನೇ ಮೇಯ್ನ್ ಹಬ್ಬದ ಕಳೆ ಅಂತ ಹೇಳ್ಬೋದು. ಮನೆ ಮುಂದೆ ಒಂದು ರಂಗೋಲಿ ಇತ್ತು ಅಂದರೆ ಆವತ್ತಿನ ಹಬ್ಬ ಕಳೆಗಟ್ಟಿರುತ್ತೆ ಅಂತಲೇ ಹೇಳ್ಬೋದು. ನಾನು ಕೂಡ ಅಷ್ಟೇ ರಂಗೋಲಿಗೆ ಮೇಯ್ನ್ ಪ್ರಿಫರೆನ್ಸ್ ಕೊಡ್ತೀನಿ. ಇವತ್ತು ಸ್ವಲ್ಪ ಒಳಗಡೆ ಕೆಲಸ ಮಾಡ್ಕೊತ ನಿಧಾನ ರಂಗೋಲಿ ಹಾಕ್ಕೊಂಡೆ. ಯಾಕಂದರೆ ನಾವು ಹೊಸ ಮನೆಗೆ ಶಿಫ್ಟ್ ಆಗಿರೋದ್ರಿಂದ ಸ್ವಲ್ಪ ಗೇಟು ಮತ್ತು ಡೋರೆಲ್ಲ ಲಾಕ್ ಓಪನ್ ಮಾಡೋದಕ್ಕೆ ನನಗೆ ಸ್ವಲ್ಪ ಕಷ್ಟ ಆಯಿತು. ಹಾಗಾಗಿ ಎದ್ಬಿಟ್ಟು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಅಡುಗೆ ಶುರು ಮಾಡ್ಕೊಂಬಿಟ್ಟೆ ಬೇಗ. ಆಮೇಲೆ ಸ್ವಲ್ಪ ನಿಧಾನಕ್ಕೆ ಹೊರಗಡೆ ರಂಗೋಲಿ ಎಲ್ಲ ಹಾಕ್ಕೊಂಡು ರೆಡಿ ಮಾಡಿಕೊಂಡೆ. ಇನ್ನು ನನ್ನ ಹಸ್ಬೆಂಡು ಮಾವಿನ ಸೊಪ್ಪು ಬೇವಿನ ಸೊಪ್ಪು ಎಲ್ಲ ತೊಗೊಂಬಂದು ಕಟ್ಟಿದ್ರು. ಆ ಒಂದು ವೀಡಿಯೋ ಕ್ಲಿಪ್ಪಿಂಗ್ಸ್ ಮಾಡ್ಕೊಳ್ಳೋಕ್ಕಾಗಲೇ ಇಲ್ಲ. ಹಾಗೆ ಎಲ್ಲ ಅಡುಗೆಗೆ ಫಸ್ಟು ಶುರು ಮಾಡಿಕೊಂಡೆ ಅಂತ ಹೇಳಿದ್ನಲ್ಲ, ಫಸ್ಟು ಬೇಳೆ ಬೇಯೋದಕ್ಕೆ ಇಟ್ಕೊಂಡ್ಬಿಟ್ಟು ಹಾಲು ಕೂಡ ಕಾಯಿಸ್ಕೊಂಡೆ. ಬೇಳೆ ಬೆಂದ್ಕೊಂಡ್ಬಿಟ್ರೆ ಹೂರಣ ಬೇಗನೆ ರೆಡಿ ಆಗಿಬಿಡತ್ತೆ, ಅದೇ ತುಂಬ ಕಷ್ಟ ಅಲ್ವಾ. ಹಾಗಾಗಿ ಫಸ್ಟ್ ಬೇಳೆ ಎಲ್ಲ ಬೇಯಿಸ್ಕೊಂಡು ಹೂರಣ ರೆಡಿ ಮಾಡಿ ಇಟ್ಕೊಂಡು, ಜೊತೆಗೆ ಬಂದಿದ್ದಂಥ ಕಟ್ಟಲ್ಲಿ ತಿಳಿ ಸಾಂಬಾರಿಗೂ ಕೂಡ ರೆಡಿ ಮಾಡಿಕೊಂಡು ಅದನ್ನು ಮಾಡಿಕೊಂಡು, ಜೊತೆಗೆ ಪಲ್ಯ ಕೂಡ ರೆಡಿ ಮಾಡಿಕೊಂಡೆ. ತರಕಾರಿ ಎಲ್ಲ ಹಿಂದಿನ ದಿವಸ ಏನೂ ಹೆಚ್ಚಿಟ್ಟಿರಲಿಲ್ಲ, ಯಾಕಂದರೆ ನಾನು ಶಾಪಿಂದ ಬರೋದು ಟೆನ್ ತರ್ಟಿ ಆಯಿತು. ಫುಲ್ ಸುಸ್ತಾಗಿದ್ದರಿಂದ ನಾನು ಹಿಂದಿನ ದಿವಸ ಯಾವುದೇ ಥರ ಅರೇಂಜ್ಮೆಂಟ್ಸು ಏನೂ ಮಾಡ್ಕೊಂಡಿರಲಿಲ್ಲ. ಬೆಳಗ್ಗೆ ಎದ್ದಿದ್ದೇನೆ ಸಿಕ್ಸ್ ಓ ಕ್ಲಾಕಿಂದ ನಾನು ಕೆಲಸನ ಶುರು ಮಾಡಿಕೊಂಡು ಅಡುಗೆನ ಶುರು ಮಾಡಿಕೊಂಡೆ. ಲೆವೆನ್ ಓ ಕ್ಲಾಕ್ ಒಳಗೆ ಕಂಪ್ಲೀಟಾಗಿ ನಂದು ಅಡುಗೆನೇ ಮುಗ್ದೋಗಿತ್ತು. ಹೋಳಿಗೆ ಮಾಡೋದೊಂದಷ್ಟೇ ಬ್ಯಾಲೆನ್ಸ್ನ ಉಳಿಸ್ಕೊಂಡಿದ್ದೆ, ಯಾಕಂದರೆ ತಕ್ಷಣ ಮಾಡೋದಕ್ಕೆ ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕಿತ್ತಲ್ಲ. ಸೊ ಹಾಗಾಗಿ ಫಸ್ಟೆಲ್ಲ ಅಡುಗೆದನ್ನು ಮುಗಿಸ್ಕೊಂಡು ಅದಾದ ನಂತರ ಪೂಜೆಗೆ ನಾನು ಜೋಡಿಸ್ಕೊಂಡೆ. ನಾನಿಲ್ಲಿ ಕಣಕಕ್ಕೆ ರೆಡಿ ಮಾಡ್ಕೊಳ್ಳೋದಕ್ಕೆ ಎರಡು ಕಪ್ಪಷ್ಟು ಮೈದಾಗೆ ಅರ್ಧ ಕಪ್ಪಷ್ಟು ಚಿರೋಟಿ ರವೆ ಸೇರಿಸ್ಕೊಂಡು ಒಂದು ಚಿಟಿಕೆ ಉಪ್ಪು, ಸ್ವಲ್ಪ ಅರಶಿನ ಪುಡಿ, ಹಾಗೆಯೇ ಸ್ವಲ್ಪ ಆಯಿಲ್ನ ಮಿಕ್ಸ್ ಮಾಡಿಕೊಂಡು ಅದಾದ ನಂತರ ಕಲಸಿ ಇಟ್ಕೋತೀನಿ. ಒಂದು ಮಲ್ಬಟ್ಟೆ ಮುಚ್ಚಿಬಿಟ್ಟು ಇಟ್ಬಿಟ್ರೆ ತುಂಬ ಚೆನ್ನಾಗಿ ನೆಂದ್ಕೊಳ್ಳುತ್ತೆ. ಅದಾದಮೇಲೆ ಒಂದು ಎರಡು ಸ್ಪೂನ್ ಆಯಿಲ್ ಹಾಕಿ ಚೆನ್ನಾಗಿ ನಾದ್ಕೊಂಡ್ಬಿಟ್ರೆ ತುಂಬ ಚೆನ್ನಾಗಿ ಹೋಳಿಗೆ ಬರುತ್ತೆ. ನಾನು ಯಾವಾಗಲೂ ಇದೇ ಥರನೇ ಮಾಡೋದು, ತುಂಬ ಆಯಿಲೆಲ್ಲ ಹಾಕಿ ಇಡೋದಿಲ್ಲ. ಈಗ ಸಾಂಬಾರು ಕೂಡ ರೆಡಿ ಆಗ್ತಿದೆ. ನಂತರ ಪ ಪಲ್ಯಕ್ಕೂ ಕೂಡ ಒಗ್ಗರಣೆ ಮಾಡಿಕೊಂಡು ಅದನ್ನು ಕೂಡ ಬೇಯೋದಕ್ಕೆ ಇಟ್ಕೊಂಡೆ. ಹಾಗೆ ಟಿಫನಿಗೆ ಉಪ್ಪಿಟ್ಟು ಮಾಡೋಣ ಅಂತ ಅದಕ್ಕೂ ಹೆಚ್ಕೊಂಡು ಉಪ್ಪಿಟ್ಟು ಕೂಡ ರೆಡಿ ಮಾಡಿಕೊಂಡೆ. ನಂತರ ಹೋಳಿಗೆ ಅತ್ತೆ ಎಲ್ಲ ತುಂಬಿ ತುಂಬಿ ಕೊಟ್ಟರು. ನಾನಿಲ್ಲಿ ಹೋಳಿಗೆನ ತಟ್ಬಿಟ್ಟು ಸುಟ್ಕೊಂಡು ಅಟ್ ಎ ಟೈಮ್ ಎರಡು ಕೆಲಸನೂ ಮುಗಿಸ್ಕೊಂಡ್ವಿ. ಟ್ವೆಲ್ ಓ ಕ್ಲಾಕ್ ಅಷ್ಟರೊಳಗೆ ಎಲ್ಲ ಅಡುಗೆ ಮುಗಿಸ್ಕೊಂಡು ದೇವ್ರ ಪೂಜೆಗೆ ಎಲ್ಲದನ್ನು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡ್ ಕೆಲಸ ಇದೆ ಅಂತ ಶಾಪಿಗೆ ಹೋಗಿದ್ರು. ಅವ್ರು ಬರೋದ್ರೊಳಗೆ ಸ್ವಲ್ಪ ಎಲ್ಲ ರೆಡಿ ಮಾಡಿ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ವಿ. ನಾವು ಹಿರಿಯರ ಪೂಜೆ ಕೂಡ ಮಾಡೋದ್ರಿಂದ ಅತ್ತೆ ಕಳಶ ಎಲ್ಲ ಇಟ್ಬಿಟ್ಟು ಅವರು ಪೂಜೆಗೆಲ್ಲ ರೆಡಿ ಮಾಡಿದರು. ನಂತರ ಪೂಜೆ ಎಲ್ಲ ಮುಗಿಸ್ಕೊಂಡು ಹಿರಿಯರಿಗೆ ಎಡೆ ಮಾಡಿ ಎಲ್ಲರೂ ಕೂತ್ಕೊಂಡು ಒಟ್ಟಿಗೆ ಊಟ ಕೂಡ ಮುಗಿಸ್ಕೊಂಡ್ವಿ. ಹಬ್ಬ ಅಂದ ತಕ್ಷಣ ಈ ಒಂದು ವಸಂತ ಮಾಸದಲ್ಲಿ ಮೀನ್ಸ್ ಹೊಸ ಸಂವತ್ಸರದಲ್ಲಿ ಬರುವಂಥ ಹಬ್ಬ ಯುಗಾದಿ ಆಗಿರುತ್ತೆ. ಈ ಒಂದು ಹಬ್ಬದ ದಿನ ಬೇವು ಬೆಲ್ಲನ ತಗೋತೀವಿ. ಬೇಸ್ ಬೇವು, ಕಹಿ ಇದೆಲ್ಲ ಕಷ್ಟಗಳನ್ನ ತೋರ್ಪಡಿಸಿದ್ರೆ ಬೆಲ್ಲ, ಸಿಹಿ ಈ ಥರದ್ದೆಲ್ಲ ಸಂತೋಷನ ತೋರ್ಪಡಿಸುತ್ತೆ ಅಂತ ಹೇಳ್ಬೋದು. ಕಷ್ಟ ಸುಖ ಮನುಷ್ಯ ಸಮನಾಗಿ ಸ್ವೀಕರಿಸಬೇಕು ಅಂತ ಹೇಳ್ತಾರೆ. ಈ ಒಂದು ಯುಗಾದಿನ ಹೊಸ ಚಿಗುರಿನೊಂದಿಗೆ ಆಚರಿಸೋ ಹಬ್ಬ ಅಂತಲೇ ಹೇಳ್ಬೋದು. ಮಾವಿನ ಸೊಪ್ಪು, ಬೇವಿನ ಸೊಪ್ಪು, ಹಾಗೆ ಬೇವಿನ ಹೂವನ್ನ ಉಪಯೋಗಿಸ್ಕೊಂಡು ಬೇವು ಬೆಲ್ಲನ ಮಾಡ್ಕೋತೀವಿ. ಹಾಗೆಯೇ ನುಗ್ಗೆಕಾಯಿ, ಮಾವಿನಕಾಯಿ ಜೊತೆಗೆ ಮಲ್ಲಿಗೆ ಹೂವು, ಈ ರೀತಿ ಹೊಸ ಚಿಗುರಿನೊಂದಿಗೆ ಬರುವಂಥ ಎಲ್ಲ ಪದಾರ್ಥಗಳನ್ನ ನಾವು ಈ ಒಂದು ಹಬ್ಬದಲ್ಲಿ ಉಪಯೋಗಿಸ್ಕೋತೀವಿ ಅಂತಲೇ ಹೇಳ್ಬೋದು. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಖಂಡಿತ ಇಷ್ಟ ಆಗ್ಬೋದು ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇದೇ ರೀತಿ ಒಳ್ಳೆ ಒಳ್ಳೆ ವ್ಲಾಗ್ಸ್ ಜೊತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thanks for watching. Bye.